Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗಿನ್ನೇನು 2-3 ದಿನದಲ್ಲೇ ಮಕರ ಸಂಕ್ರಮಣ ಅನ್ನುವಂಥದ್ದು ಬರ್ತಾ ಇದೆ. ಅವತ್ತಿನ ದಿವಸ ನಾವು ಏನೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು, ಅದರಿಂದ ನಮಗೆ ಏನೇನೆಲ್ಲ ಒಂದು ಲಾಭಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾವು ಮಕರ ಸಂಕ್ರಮಣದ ದಿವಸ ನಾವು ಏನೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು, ಏನು ಮಾಡಬೇಕು, ಅದರಿಂದ ನಮ್ಗೆ ಏನೇನೆಲ್ಲ ಲಾಭಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾವು ಒಂದು 3 ದಾನಗಳನ್ನು ಮಾಡಿದ್ದೇ ಆದರೆ ನಮಗೆ ಯಾರೆಲ್ಲ ಒಂದು ಭೂಮಿ ಖರೀದಿಯನ್ನು ಮಾಡಬೇಕು ಅಂತ ಇದ್ದೀರಿ, ತುಂಬ ದಿನದಿಂದ ಭೂಮಿ ಖರೀದಿ ಮಾಡಬೇಕಂತಂದ್ರೂ ಕೂಡ ಅವರಿಗೆ ಕೈಯಲ್ಲಿ ದುಡ್ಡಿದ್ರೂ ಕೂಡ ಒಂದು ಜಾಗವನ್ನು ತೆಗೆದುಕೊಳ್ಳೋಕ್ಕಾಗ್ತಾ ಇರೋದಿಲ್ಲ, ಒಂದು ಸ್ವಂತ ಮನೆಯನ್ನು ತಗೊಳ್ಳೋದಕ್ಕಾಗ್ತಾ ಇರೋದಿಲ್ಲ. ಅಂಥವರೆಲ್ಲ ಈ ಒಂದು ಮಕರ ಸಂಕ್ರಮಣದ ದಿವಸ ಈ 3 ದಾನಗಳನ್ನು ಮಾಡಿದ್ದೇ ಆದರೆ ನಿಮಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತೆ ಅಂತಲೇ ಹೇಳಬಹುದು. ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ಮತ್ತು ಹಣ ಕಾಸು ನಮಗೆ ಈ ಒಂದು ದಾನಗಳನ್ನ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಅದರಿಂದ ನಮಗೆ ತುಂಬ ಅಂದರೆ ತುಂಬ ಲಾಭಗಳೇ ಜಾಸ್ತಿ ಇದೆ ಅಂತೇಳಿ ಹೇಳ್ತೀನಿ. ಅವತ್ತಿನ ದಿವಸ ನೀವು ಸಂಕ್ರಮಣದ ದಿವಸ ಮೊದಲಿಗೆ ಎಣ್ಣೆ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಎಳ್ಳು ಹಚ್ಚಿ ಎಳ್ಳೆಣ್ಣೆಯಿಂದ ನೀವು ಮೈಗೆಲ್ಲ ಹಚ್ಕೊಂಡು ತಲೆಗೆಲ್ಲ ಹಚ್ಕೊಂಡು ಉತ್ತರ ಒಂದು ಪೀಠವನ್ನು ಹಾಕ್ಕೊಳ್ಬೇಕು. ಪೀಠದ ಮೇಲೆ ಪೂರ್ವ ಮುಖವಾಗಿ ಇಲ್ಲಾಂದರೆ ಉತ್ತರದ ಮುಖವಾಗಿ ಕೂತ್ಕೊಂಡು ನಿಮಗಿಂತ ವಯಸ್ಸಲ್ಲಿ ದೊಡ್ಡವ್ರ ಕೈಯಿಂದ ನಿಮ್ಮ ತಲೆಯ ನತ್ತಿಗೆ ನೀವು ಎಣ್ಣೆಯನ್ನು ಉಣಿಸ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡ ನಂತರದಲ್ಲಿ ನೀವು ಬಿಸಿಲಿಗೆ ಸ್ವಲ್ಪ ನಿಂತ್ಕೊಳ್ಬೇಕು. ಇಲ್ಲ ಅಂತಂದರೆ ನೀವು ಬೆಳಗಿನ ಜಾವ ಮಾಡ್ತಾಯಿದ್ರೆ ಎಣ್ಣೆ ಸ್ನಾನವನ್ನು ಮಾಡಿಕೊಂಡು ಮೊದಲಿಗೆ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಈ ಮಕರ ಸಂಕ್ರಮಣಕ್ಕೆ ಧನುರ್ಮಾಸದಿಂದ ಮಕರ ರಾಶಿಗೆ ಪ್ರವೇಶವಾಗುವಂಥದ್ದೇ ಮಕರ ಸಂಕ್ರಮಣ ಅಂಥೇಳಿನೇ ಕರೀತಾರೆ. ಹಾಗಾಗಿ ಸೂರ್ಯನಿಗೆ ನಾವು ಅರ್ಘ್ಯವನ್ನು ಕೊಡೋದು ತುಂಬ ಅಂದರೆ ತುಂಬ ಮುಖ್ಯ. ಆ ಕೆಲಸವನ್ನು ನಾವು ತಪ್ಪದಿರ ಮಾಡಲೇಬೇಕು. ನೀವು ಸೂರ್ಯ ಉದಯ ಏನು ಸಮಯ ಅನ್ನೋದು ಬರುತ್ತಲ್ವ, ಎಲ್ಲ ನೀವು ದೇವಸ್ಥಾನಗಳಿಗೆ ತೀರ್ಥ ಕ್ಷೇತ್ರಗಳಿಗೆ ಹೋಗಿದರೆ ಅಲ್ಲಿ ನೀವು ಹೊಳೆ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಇಲ್ಲ ನಾವು ಎಲ್ಲೂ ಹೋಗಿಲ್ಲ, ಮನೇಲೇ ಇದ್ದೀವಿ, ನಾವು ಹೇಗೆ ಮಾಡಬೇಕು ಅಂತಂದರೆ ನಿಮ್ಮ ಮನೆಗೆ ನೀವು ಅವತ್ತಿನ ದಿವಸ ನೀವು ಬೇಗನೆ ಎದ್ದು ನಿಮ್ಮ ಒಂದು ಹೊರಗಡೆ ಆಚೆ ಗುಡಿಸೋದಾಗಿರ್ಬೋದು, ರಂಗೋಲಿ ಆಗಿರ್ಬೋದು, ಹೆಣ್ಮಕ್ಳೆಲ್ಲ ಮಾಡ್ಕೊತಾ ಇರ್ತಾರೆ. ಮನೆಯ ಗಂಡುಮಕ್ಳು ಸಹ ಮಾಡ್ಬೋದು, ಹೆಣ್ಮಕ್ಳು ಸಹ ಮಾಡ್ಬೋದು ಈ ಒಂದು ಸೂರ್ಯನಿಗೆ ಅರ್ಘ್ಯ ಕೊಡುವಂಥ ಕೆಲಸನ ಅಂತೇಳಿ ತಿಳಿಸ್ಕೊಡ್ತೀನಿ. ನಿಮ್ಮ ಮನೆಯ ಒಂದು ಎತ್ತರವಾದ ಪ್ರದೇಶಕ್ಕೆ ಹೋಗಬೇಕಾಗುತ್ತೆ ನೀವು. ಇಲ್ಲಪ್ಪ ನಾವು ಕೆಳಗಡೆನೇ ಇದ್ದೀವಿ, ಆ ರೀತಿ ನಮ್ಮ ಕೈಯಲ್ಲಿ ಹೋಗೋಕ್ಕಾಗಿಲ್ಲ ಅಂತಂದರೆ ನಿಮ್ಮ ಮನೆಯ ಒಂದು ತುಳಸಿ ಗಿಡ ಇರುತ್ತಲ್ವ, ನೀವು ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಳ್ಬೇಕು. ಪೂರ್ವದಿಂದನೇ ಸೂರ್ಯ ಉದಯ ಆಗೋದ್ರಿಂದ ಅಲ್ಲಿ ನಾವು ನಿಂತ್ಕೊಂಡು ನೀವು ಸೂರ್ಯನಾರಾಯಣನ ಮನಸ್ಸಲ್ಲಿ ಸ್ಮರಿಸ್ತಾ ನೀವು ಅರ್ಘ್ಯವನ್ನು ಕೊಡಬೇಕು. ಆ ತುಳಸಿ ಗಿಡದ ಮೇಲೆ ನೀರು ಬಿದ್ರೂ ಸೂರ್ಯನನ್ನು ನೆನೆಸ್ಕೊಂಡು ಅದಕ್ಕೆ ನೀವು ಮೊದಲಿಗೆ ಅರ್ಘ್ಯವನ್ನು ಕೊಟ್ಬಿಟ್ಟು ನೀವು ತದನಂತರದಲ್ಲಿ ನಿಮ್ಮ ಒಂದು ದೇವರಿಗೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು ನಾನು ಈ ಹೇಳುವಂಥ ಒಂದು 3 ದಾನಗಳನ್ನು ಮಾಡಿದ್ದೇ ಆದರೆ ನಿಮಗೆ ಭೂಮಿ, ಮನೆ ಮತ್ತು ದುಡ್ಡಿನ ಒಂದು ಸುರಿಮಳೆ ಅನ್ನುವಂಥದ್ದೇ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆರೋಗ್ಯ, ನಿಮ್ಮ ಒಂದು ದೇಹದಲ್ಲಿ ಒಂದು ಚೈತನ್ಯನೇ ಬರುತ್ತೆ. ಮೊದಲಿಗೆ ದಾನವಾಗಿ ಕೊಡಬೇಕಾದಂಥ ಎಳ್ಳು. ಎಳ್ಳು ಅನ್ನುವಂಥದ್ದು ನಮ್ಮ ಪಿತೃಗಳಿಗೂ ಕೂಡ ಪಿತೃದೋಷದಿಂದ ಕೂಡ ಮುಕ್ತಿ ಆಗುತ್ತೆ ನಮಗೆ. ಮತ್ತು ಶನಿ ದಶೆಯಿಂದ ಕೂಡ ನಮಗೆ ನಮ್ಮ ಜಾತಕದಲ್ಲಿ ಅಷ್ಟಮ ಶನಿ, ಸಾಡೆ ಸಾತು, ಮತ್ತು ನಮ್ಮ ಜಾತಕದಲ್ಲಿ ಶನಿ ವಕ್ರಿಯನಾಗಿರ್ತಾನೆ. ಇದೆಲ್ಲ ಕಾರಣಗಳಿಂದ ಕೂಡ ನಮಗೆ ತುಂಬ ಸಮಸ್ಯೆಗಳು ಅನ್ನುವಂಥದ್ದು ಆಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಪಿತೃಗಳ ದೋಷದಿಂದ ಕೂಡ ನಾವು ತುಂಬ ಅಂದರೆ ತುಂಬ ಅನಾನುಕೂಲಗಳನ್ನು ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಈ ಎಳ್ಳನ್ನು ಕೊಡೋದ್ರಿಂದ ಶನಿ ಪರಮಾತ್ಮನಿಂದನೂ ನಾವು ಒಳಿತನ್ನು ಪಡ್ಕೊಳ್ಬಹುದು. ಮತ್ತು ನಾವು ನಮ್ಮ ಗುರುಗಳ, ನಮ್ಮ ಒಂದು ಪಿತೃವಿನ ಆಶೀರ್ವಾದ ಅನ್ನುವಂಥದ್ದು ಸಹ ಸಿಗುತ್ತೆ. ಪಿತೃದೋಷದಿಂದ ಸಹ ನಾವು ನಿವಾರಣೆಯನ್ನು ಮಾಡ್ಕೊಳ್ಬಹುದು. ಮೂರನೇದು ಬೆಲ್ಲ. ಬೆಲ್ಲವನ್ನು ಈ ಮಕರ ಸಂಕ್ರಮಣಕ್ಕೆ ಎಳ್ಳು ಬೆಲ್ಲವನ್ನು ಹಂಚುವಂಥದ್ದು ನಮ್ಮ ಹಿಂದಿನ ಕಾಲದಿಂದ ವಾಡಿಕೆಯಾಗಿದೆ. ಆ ಒಂದು ಬೆಲ್ಲವನ್ನು ಸಹ ನೀವು ಸಪ್ರೇಟಾಗಿ ಸ್ವಲ್ಪ ಎಳ್ಳಿನ ಜೊತೆ ಕೊಟ್ಟರು ನಡೆಯುತ್ತೆ, ಇಲ್ಲಾಂದರೆ ಸಪ್ರೇಟಾಗಿ ಬೆಲ್ಲವನ್ನು ನೀವು ಕೊಡಬೇಕಾಗುತ್ತೆ. ಮತ್ತು ಬಟ್ಟೆ, ಹೊಸ ಬಟ್ಟೆಗಳು ಯಾರಿಗೆ ಇವನ್ನೆಲ್ಲ ಕೊಡಬೇಕು ಅಂತಂದರೆ ಅನಾಥಾಶ್ರಮಗಳಾಗಿರ್ಬೋದು, ವೃದ್ಧಾಶ್ರಮಗಳಾಗಿರ್ಬೋದು. ಇವಾಗ ರೋಡ್ ಸೈಡಲ್ಲಿ ಅವರಿಗೆ ಹೊತ್ಕೊಳ್ಳೋದಕ್ಕೆ, ಹಾಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಇಲ್ದಿರ ಈ ಒಂದು ಮಾಸದಲ್ಲಿ ತುಂಬ ಅಂದರೆ ವಿಪರೀತವಾಗಿ ಚಳಿ ಅನ್ನುವಂಥದ್ದು ಆಗ್ತಾ ಇರುತ್ತೆ. ಅಂಥವ್ರಿಗೆ ನಾವು ಒಂದು ಈ ಬಟ್ಟೆ ವಸ್ತ್ರದಾನವನ್ನು ಮಾಡೋದ್ರಿಂದ ಅವರಿಗೆ ಈ ಚಳಿಗೆ ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ಅವರ ಆಶೀರ್ವಾದವನ್ನು ಮಾಡ್ತಾರೆ. ಆಶೀರ್ವಾದ ಮಾಡುವಾಗ ಅವರು ನಿನಗೆ ಅಷ್ಟೈಶ್ವರ್ಯ ಸಿಗಲಿ, ನಿನ್ನ ಮನೆ, ನಿನ್ನ ಒಂದು ಕುಟುಂಬ ಚೆನ್ನಾಗಿರಲಿ, ನೀನೇನು ಅಂದ್ಕೊಳ್ತೀಯ ಅದಾಗಲಿ, ನಿನಗೆ ಸಿರಿ ಸಂಪತ್ತು ಅನ್ನುವಂಥದ್ದು ಸಿಗಲಿ. ಅವರಿಗೆ ನಾವು ಇದನ್ನೆಲ್ಲ ಕೊಟ್ಟಾಗ ಅವರ ಒಂದು ನಿರ್ಗತಿಕರಿಗೆ ಕೊಡಬೇಕು. ಇದನ್ನು ಅವರು ತುಂಬ ಕಣ್ಗೊತ್ಕೊಂಡು, ನೀವು ಏನು ಇವಾಗ ವಸ್ತುಗಳನ್ನ ಕೊಟ್ಟರೆ ಕಣ್ಗೊತ್ಕೊಂಡು ಅವರು ಬಳಸಬೇಕು. ಅಂಥವ್ರಿಗೆ ನಾವು ಕೊಟ್ಟಾಗ ನಮ್ಮದು ಒಂದು ದಾನದ ಫಲ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಈ ಒಂದು ಮಕರ ಸಂಕ್ರಮಣದ ದಿವಸ ನೀವು ಈ 3 ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೂ ಕೂಡ ನೀವು ಮನೆ ಕಟ್ಟೋದಾಗಿರ್ಬೋದು, ಜಾಗವನ್ನು ಖರೀದಿ ಮಾಡೋದಾಗಿರ್ಬೋದು, ಮತ್ತು ನಿಮ್ದು ಏನೇ ಒಂದು ಅನಾರೋಗ್ಯದ ಒಂದು ಸಮಸ್ಯೆ ಆಗಿರ್ಬೋದು, ನಿಮ್ಮ ಪಿತೃಗಳ ದೋಷದಿಂದ ದೂರ ಆಗ್ಬೋದು. ಮತ್ತು ಶನಿ ಪರಮಾತ್ಮನಿಂದ ಕೂಡ ನೀವು ಒಳ್ಳೆಯದನ್ನು ಮಾಡ್ತಾನೆ ಅಂತೇಳಿ ತಿಳಿಸ್ಕೊಡ್ತೀನಿ. ನಾನೇನು ಇವಾಗ ಲಾಸ್ಟ್ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ, ನಾವು ಹೋದ ವರ್ಷ ನಮ್ಮ ಮನೇಲಿ ಮಕರ ಸಂಕ್ರಮಣಕ್ಕೆ ಈ ರೀತಿಯಾಗಿ ನಾವು ಊಟದ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ.
ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋ ಬೇಕನ್ನೋದನ್ನು ಕೂಡ ಖಂಡಿತವಾಗ್ಲೂ ತಿಳಿಸಿ. ಮತ್ತು ಮಕರ ಸಂಕ್ರಮಣದ ತಿಥಿ ನಾವು ಯಾವ ಒಂದು ಸಮಯದಲ್ಲಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಣ್ಣೆ ಸ್ನಾನವನ್ನು ನೀವು ಬೆಳಗ್ಗೆನೇ ಮನೆಯಲ್ಲಿ ಹಿರಿಯರು ಯಾರು ಇರ್ತೀರೋ ಅವರು ಬೆಳಗ್ಗೆನೇ ಎಣ್ಣೆ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಅದು ನಿಮ್ಮ ಮನೆಗೆ ತುಂಬ ಅಂದರೆ ತುಂಬ ಸುಖ ಸಮೃದ್ಧಿಯನ್ನು ತಂದು ಕೊಡುತ್ತೆ ಅಂತಲೇ ಹೇಳ್ಬಹುದು. ಮತ್ತೆ ತಿಳಿಸ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಇನ್ನೇನು ನನಗೆ 1000 ಆಗೋದಕ್ಕೆ ಒಂದು 200 ಬೇಕು, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.